ಪಕ್ಷದ ನಾಯಕರೇ ದ್ರೋಹಿಗಳು. ಕೇರಳ ಸಿಪಿಐಎಂನಲ್ಲಿ ಭಾರೀ ಹಣದ ಅಕ್ರಮ ಬಹಿರಂಗ. ಹುತಾತ್ಮನ ಹೆಸರಲ್ಲಿ ಹಣ ಲೂಟಿ. ಪಕ್ಷದ ಶಾಸಕರ ವಿರುದ್ಧವೇ ಸಿಪಿಐಎಂ ನಾಯಕನ ಆರೋಪ. ಪಕ್ಷದೊಳಗಿನ ಭ್ರಷ್ಟರನ್ನ ಸಿಪಿಐಎಂ ರಕ್ಷಿಸುತ್ತಿದೆ ಎಂದು ಕುಂಜಿಕೃಷ್ಣನ್ ಅಸಮಾಧಾನ. ಬಿಜೆಪಿ ತೀವ್ರ ವಾಗ್ದಾಳಿ. ಕೇರಳದ ಸಿಪಿಐಎಂ ಹಿರಿಯ ನಾಯಕ ಮತ್ತು ಕಣ್ಣೂರು ಜಿಲ್ಲಾ ಸಮಿತಿ ಸದಸ್ಯ ವಿ ಕುಂಜಿಕೃಷ್ಣನ್ ಅವರು ಸ್ವಪಕ್ಷದ ನಾಯಕರ ವಿರುದ್ಧವೇ ಗಂಭೀರ ಹಣಕಾಸು ಅಕ್ರಮದ ಆರೋಪ ಮಾಡಿದ್ದು ರಾಜ್ಯ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಸಿದೆ. ಎರಡು ಸಾವಿರದ ಹದಿನಾರರಲ್ಲಿ ಕೊಲೆಯಾದ ಸಿಪಿಐಎಂ ಕಾರ್ಯಕರ್ತ ಧನರಾಜ್ ಹೆಸರಿನಲ್ಲಿ ಸಂಗ್ರಹಿಸಿದ್ದ ನಿಧಿಯಿಂದ ಸುಮಾರು ಒಂದು ಕೋಟಿ ರೂಪಾಯಿಗಳಿಗೂ ಹೆಚ್ಚು ಹಣವನ್ನು ಪಯ್ಯನ್ನೂರು ಶಾಸಕ ಟಿಐ ಮಧುಸೂದನನ್ ಮತ್ತು ಅವರ ತಂಡವು ದುರುಪಯೋಗಪಡಿಸಿಕೊಂಡಿದೆ ಎಂದು ಅವರು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಹುತಾತ್ಮ ಧನರಾಜ್ ಕುಟುಂಬಕ್ಕೆ ಮನೆ ನಿರ್ಮಿಸಲು ಮತ್ತು ಅವರ ಸಾಲ ತೀರಿಸಲು ಸಾರ್ವಜನಿಕರಿಂದ ಸಂಗ್ರಹಿಸಿದ ಹಣದಲ್ಲಿ ಸುಮಾರು ನಲವತ್ತಾರು ಲಕ್ಷ ರೂಪಾಯಿಗಳನ್ನು ಶಾಸಕರು ಮತ್ತು ಇತರರು ಲಪಟಾಯಿಸಿದ್ದಾರೆ ಎಂದು ಕುಂಜಿಕೃಷ್ಣನ್ ತಮ್ಮ ಪುಸ್ತಕ ಮತ್ತು ಸಂದರ್ಶನಗಳಲ್ಲಿ ದಾಖಲೆ ಸಮೇತ ಮಾಧ್ಯಮಗಳ ಮುಂದೆ ಬಹಿರಂಗಪಡಿಸಿದ್ದಾರೆ. ಸಿಪಿಐಎಂ ಹಿರಿಯ ನಾಯಕ ವಿ ಕುಂಜಿಕೃಷ್ಣನ್ ಅವರು ಮಾಡಿದ ಸ್ಫೋಟಕ ಬಹಿರಂಗಪಡಿಸುವಿಕೆಯಿಂದ ಕೇರಳ ರಾಜಕೀಯವು ಬೆಚ್ಚಿ ಬಿದ್ದಿದ್ದು, ಪಕ್ಷದೊಳಗೆ ದೊಡ್ಡ ಪ್ರಮಾಣದ ಆರ್ಥಿಕ ಅಕ್ರಮಗಳು ನಡೆದಿವೆ ಎಂಬ ಅವರ ಗಂಭೀರ ಆರೋಪವು ವಿರೋಧ ಪಕ್ಷಗಳು ಆಡಳಿತ ವ್ಯವಸ್ಥೆಯ ಮೇಲೆ ದಾಳಿ ನಡೆಸಲು ಪ್ರಮುಖ ದಾರಿಯನ್ನು ಮಾಡಿಕೊಟ್ಟಿದೆ. ಧನರಾಜ್ ಹುತಾತ್ಮರ ನಿಧಿ, ಚುನಾವಣಾ ನಿಧಿ ಮತ್ತು ಪಕ್ಷದ ಕಚೇರಿ ನಿರ್ಮಾಣ ನಿಧಿ ಎಂಬ ಮೂರು ಪ್ರಮುಖ ಮಾರ್ಗಗಳ ಮೂಲಕ ಹಣಕಾಸಿನ ಅಕ್ರಮಗಳು ಮತ್ತು ಖಾತೆಗಳ ದುರುಪಯೋಗದ ಮೂಲಕ ಹಣವನ್ನು ಬೇರೆಡೆಗೆ ತಿರುಗಿಸಲಾಗಿದೆ ಎಂದು ಅವರು ಹೇಳಿದ್ದಾರೆ. ಸ್ಥಳೀಯ ಮಾಧ್ಯಮ ಸಂದರ್ಶನದಲ್ಲಿ ಈ ಹಗರಣವನ್ನು ಅವರು ಬೆಳಕಿಗೆ ತಂದಿದ್ದು, ಬ್ಯಾಂಕ್ ಸ್ಟೇಟ್ಮೆಂಟ್ಗಳು ಸೇರಿದಂತೆ ದಾಖಲೆಗಳ ಜೊತೆಗೆ ರಾಜ್ಯ ನಾಯಕತ್ವಕ್ಕೆ ದೂರುಗಳನ್ನು ಸಲ್ಲಿಸಿದ್ದೇನೆ. ಇದರ ಹೊರತಾಗಿಯೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ. ಬದಲಾಗಿ ತಮ್ಮನ್ನ ಮೌನಗೊಳಿಸಲು ಪ್ರಯತ್ನಿಸಲಾಗಿದೆ ಎಂದು ಸ್ವಪಕ್ಷದ ನಾಯಕರ ವಿರುದ್ಧವೇ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಈಗ ಕೇರಳದಲ್ಲಿ ತೀಕ್ಷ್ಣವಾದ ರಾಜಕೀಯ ಪ್ರತಿಕ್ರಿಯೆಯನ್ನ ಹುಟ್ಟುಹಾಕಿದ್ದು, ಈ ಆರೋಪಗಳನ್ನು ರಾಜಕೀಯ ವಿರೋಧಿಗಳು ಎತ್ತಿಲ್ಲ, ಬದಲಾಗಿ ಸಿಪಿಐಎಂ ಜಿಲ್ಲಾ ಸಮಿತಿ ಸದಸ್ಯರೇ ಮಾಡಿದ್ದಾರೆ. ಹಾಗಾಗಿ ಕುಂಜಿಕೃಷ್ಣನ್ ಅವರ ಬಹಿರಂಗಪಡಿಸುವಿಕೆಗಳು ಅತ್ಯಂತ ಗಂಭೀರವಾದ ವಿಷಯವಾಗಿದೆ ಎಂದಿರುವ ವಿರೋಧ ಪಕ್ಷದ ನಾಯಕರು, ಸಿಪಿಐಎಂ ತನ್ನದೇ ಆದ ಆಂತರಿಕ ನ್ಯಾಯಾಲಯ ಹೊಂದಿರುವಂತೆ ಕಂಡುಬರುವುದರಿಂದ ಅಂತಹ ವಿಷಯಗಳು ಎಂದಿಗೂ ಪೊಲೀಸ್ ಠಾಣೆಯನ್ನು ತಲುಪುವ ಸಾಧ್ಯತೆ ಇಲ್ಲ. ಪಕ್ಷದ ನಾಯಕತ್ವವು ತಪ್ಪು ಮಾಡಿದ ಆರೋಪಿಗಳನ್ನು ರಕ್ಷಿಸುತ್ತಿದೆ ಎಂದು ಕಿಡಿಕಾರಿದ್ದಾರೆ. ಈ ಬೆಳವಣಿಗೆಯಿಂದಾಗಿ ಕೇರಳದಲ್ಲಿ ಆಡಳಿತಾರೂಢ ಎಲ್ಡಿಎಫ್ ಸರ್ಕಾರದ ವಿರುದ್ಧ ಬಿಜೆಪಿ ತೀವ್ರ ವಾಗ್ದಾಳಿ ನಡೆಸಿ ಈ ಹಗರಣದ ಬಗ್ಗೆ ನಿಷ್ಪಕ್ಷಪಾತ ತನಿಖೆಗೆ ಒತ್ತಾಯಿಸಿವೆ. ಇನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ಕೊಲೆಯಾದ ಎಸ್ಎಫ್ಐ ನಾಯಕ ಅಭಿಮನ್ಯು ಹೆಸರಿನಲ್ಲಿ ಬಡ ವಿದ್ಯಾರ್ಥಿಗಳ ವಿದ್ಯಾರ್ಥಿ ವೇತನಕ್ಕಾಗಿ ಸಂಗ್ರಹಿಸಲಾಗಿದ್ದ ಹಣವು ನಾಪತ್ತೆಯಾಗಿದೆ ಎಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ನಲ್ಲಿ ವರದಿಯಾಗಿತ್ತು. ಈ ಬಗ್ಗೆ ತಿರುವನಂತಪುರಂ ಸಿಪಿಐಎಂ ಸಮಿತಿಗೆ ದೂರು ಸಲ್ಲಿಕೆಯಾಗಿತ್ತು. ಅದಲ್ಲದೆ ಮುಖ್ಯಮಂತ್ರಿಗಳ ವಿಪತ್ತು ಪರಿಹಾರ ನಿಧಿಯನ್ನು ಅರ್ಹರಲ್ಲದ ರಾಜಕೀಯ ನಾಯಕರ ಕುಟುಂಬಗಳಿಗೆ ನೀಡುವ ಮೂಲಕ ದುರುಪಯೋಗಪಡಿಸಿಕೊಳ್ಳಲಾಗಿದೆ ಎಂಬ ಆರೋಪ ಕೂಡ ಆಡಳಿತಾರೂಢ ಸರ್ಕಾರದ ಮೇಲಿತ್ತು. ಇದೀಗ ಈ ಪ್ರಕರಣವಾದರೂ ನಿಷ್ಪಕ್ಷಪಾತವಾಗಿ ತನಿಖೆಯಾಗಲಿ, ಆರೋಪಿಗಳಿಗೆ ಶಿಕ್ಷೆಯಾಗಲಿ ಎಂದು ಜನರು ಆಗ್ರಹಿಸುತ್ತಿದ್ದಾರೆ.